ಫಸ್ಟ್ ನಗು ಅಲ್ಲಿ ಬಿಡ್ಬೇಕು ಫಸ್ಟ್.
ಹಾ, ಬಿಟ್ಟಿದ್ದೀನಿ. Hi guys, welcome or welcome back to my YouTube channel. Welcome to Lavanya Vaibhav vlogs. So ಇದು ಸಹ ಟ್ರಾವೆಲ್ ವ್ಲಾಗೆ, ಎಲ್ಲಾನು ಬ್ಯಾಕ್ ಟು ಬ್ಯಾಕ್ ಟೆಂಪಲ್ಸ್. ಇದು ಬಂದ್ಬಿಟ್ಟು ಹೊರ್ನಾಡ್ಗೆ ಹೋಗ್ತಾ ಇದೀವಿ, ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ. ನನ್ನ ಮಗ್ಳಿಗೆ ಅನ್ನಪ್ರಾಸನ ಮಾಡಿಸೋದಕ್ಕೆ. ಎಲ್ಲ ಆಯ್ತು, ನಾಮಕರಣ ಆಯ್ತು, ಕಿವಿ ಚುಚ್ಸೋದಾಯ್ತು. ಫೈನಲಿ ಇವಾಗ ಅನ್ನಪ್ರಾಸನ ಮಾಡ್ಸೋದಕ್ಕೆ ಹೋಗ್ತಾ ಇದೀವಿ. ಇದಾದ್ಮೇಲೆ ನೆಕ್ಸ್ಟ್ ಬೋಡ ಮಾಡ್ಸೋದಕ್ಕೆ ತಿರುಪತಿಗೆ. ಲಾಂಗ್ ಟ್ರಾವೆಲ್ ಅಂತಂದ್ರೆ ಇದು ಬಿಟ್ರೆ ನನಗ್ ಗೊತ್ತಿರೋಂಗೆ. ಮಧ್ಯದಲ್ಲಿ ಏನಾದ್ರು ಬಂದ್ರೆ ಹೇಳಕ್ಕಾಗಲ್ಲ. ಬಟ್ ಅದೆಲ್ಲ ಬಂದ್ರು ಅವಳಿಗೆ ಅಂತ ಏನ್ ಪರ್ಟಿಕ್ಯುಲರ್ ಆಗಿರಲ್ಲ, ನಾವಾಗ ನಾವ್ ಹೋಗ್ತಾ ಇರೋದು ಅಷ್ಟೇನೇನೆ. ಹಾ, ನಮ್ಮ ಅಪ್ಪನ ಫೋನ್ ಬಿಡುವಿಲ್ದಂಗ್ ಬರ್ತಾನೆ ಇರುತ್ತೆ, ಹಂಗೆ ಕೇಳಿಸ್ಕೊಳ್ಳಿ ಏನೇನ್ ಮಾತಾಡ್ತಾರೆ.
ಬಂದ್ರಾ?
ಹಾ, ಬಂದು.
ಹಾ, ಸರಿ ಸರಿ.
ಸರಿ ಸರ್.
ಹಾ.
ಅಲ್ಲಿ ನಮ್ಮಮ್ಮ
ಹಾ, ನೀವೆಲ್ಲ ಅಲ್ಲೇ ಇದ್ದೀರಾ?
ಇವರೆಲ್ಲ ಕಾರ್ಗ್ ಹತ್ತುತ್ತಾ ಇದ್ದಂಗೆ ನಿದ್ದೆ ಹೊಡಿಯೋ ಗ್ಯಾಂಗ್ ಇವ್ರು.
ಹಾ, ಸರಿ. ಈ ಕಡೆಯಿಂದಾನೇ ತೋರ್ಸ್ಕೊಂಡು ಹೋಗಿ ಮತ್ತೆ ಕಾರು ಹೋಗುತ್ತೆ ಒಳಗಡೆ.
ಈ ಕಡೆ ನಮ್ಮಮ್ಮ, ಅಲ್ಲ ನನ್ ಮಗಳು ಮಲ್ಕೊಂಡಿದ್ದಾಳೆ.
ಹ್ಮ್, ಸರಿ ಸರಿ.
ಮುಂದೆ ಇವ್ರಿಬ್ರು ಡ್ರೈವ್ ಮಾಡ್ತಾ, ಇಬ್ರು ಡ್ರೈವ್ ಮಾಡ್ತಾ ಇಲ್ಲ, ನನ್ ತಮ್ಮ ಡ್ರೈವ್ ಮಾಡ್ತಾ ಇದಾರೆ. ಸನ್ನಿ ಈ ಕಡೆ ಕೂತಿದ್ದಾರೆ, ನನ್ ತಮ್ಮ ಇಲ್ಲಿ ಡ್ರೈವ್ ಮಾಡ್ತಾ ಇದ್ದಾನೆ. ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಗೈಸ್. ಹೆಂಗ್ ಇದು ಗೈಸ್, ಕ್ಲೀನ್ ಆಗಿ ತೋರಿಸ್ತೀನಿ ಅವ್ರಿಬ್ರು ಹೆಂಗೆ ಕೂತಿದ್ದಾರೆ ಏನು. ಸಿ ಸೊ ಈಗ ಹೊರಟಿದೀವಿ. ಚಿಕ್ಕಬಳ್ಳಾಪುರ ಬಿಟ್ಟು ಒಂದ್ ಹಾಫ್ ಅನ್ ಅವರ್ ಆಯ್ತು ಅಷ್ಟೇನೆ. ನಾವ್ ಎಲ್ಲಿದೀವಿ ಈಗ? ಎಲ್ಲಿದೀವಿ? ಯಾವ ರೂಟಲ್ಲಿ ಹೋಗ್ತಾ ಇದೀವಿ ಸಂದೀಪ?
ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ದಾಬಸ್ಪೇಟೆ.
ದಾಬಸ್ಪೇಟೆ ರೋಡ್. ಸೊ ಚಿಕ್ಕಬಳ್ಳಾಪುರ ಇರೋರ್ಗ್ ಗೊತ್ತಿರುತ್ತೆ, ಇದೊಂದು ಹೈವೇ ಹೊಸ್ದಾಗ್ ಆಗಿದೆ ಅಲ್ಲ. ಹೊಸ್ದಾಗಿ ಅಂದ್ರೆ ನಿನ್ನೆ ಮೊನ್ನೆ ಆಗಿಲ್ಲ,
ಮೂರ್ ದಿವಸ ಆಯ್ತು ಅಷ್ಟೇ.
ನಿನ್ನೆ ಮೊನ್ನೆ ಅಂತ ಅಲ್ಲ, ಆ ಹಂಗಿಂದ ಹೋಗ್ತಾ ಇದೀವಿ.
ಚಪ್ಪಲ್.
ಹ್ಮ್, ಏನೋ ಒಂದ್ ಕಲ್ಲು ಅಲ್ಲಿಂದ ಹೋಗ್- ಏನಮ್ಮ ಗೈಸ್, ನಿನ್ನೆ ನೋಡಿದಾಗ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಇನ್ನು ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಹಂಡ್ರೆಡ್ ತೌಸಂಡ್ ಆಗ್ಲಿ, ತೌಸಂಡ್ ಒಂದ್ ಹತ್ತು ಸಾವಿರ ಆಗ್ಲಿ, ಹತ್ತು ಸಾವಿರ ಆಮೇಲೆ ಒಂದ್ ಲಕ್ಷ ಆಗ್ಲಿ.
ತೌಸಂಡ್ ಟೆನ್ ತೌಸಂಡ್ ಅಂತ ಹೇಳಂಗೆ ಹತ್ತು ಸಾವಿರ ಅಂತ ಯಾಕೆ ಹೋಗ್ದ?
ಕನ್ನಡದವ್ರು ಅವಾಗ ಅವಾಗ ಕನ್ನಡ ಉಪಯೋಗಿಸ್ಬೇಕು.
ಮಿಕ್ಸಿಂಗ್.
ಮಿಕ್ಸಿಂಗ್ ಆಯ್ತು. ನಿಂಗೆ ನಿನ್ ನಿನ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಈಗ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಂಡ್ರೆಡ್ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗ್ಲಿ, thousand then ten thousand subscribers ಆಗ್ಲಿ, then ten thousand one lakh subscribers ಆಗ್ಲಿ ಗೈಸ್, ಅಷ್ಟೇ.
ಸ್ಟೋರೇಜ್ ಜಾಸ್ತಿ ಆಗ್ಬಿಡುತ್ತೆ.
ಎಲ್ಲ ಒತ್ತುತ್ತಾ ಇದ್ರೆ ಆಗ್ತಾ ಇರುತ್ತೆ. ಎಲ್ಲ ಸಬ್ಸ್ಕ್ರೈಬ್ ಬಟನ್ ಏನಿದೆ ಅದನ್ನ ಟಕ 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 ಅಂತ ಒತ್ತುತ್ತಾ ಇರ್ಬೇಕು ಅಷ್ಟೇನೆ, ಆರಾಮಾಗಿ ಸಬ್ಸ್ಕ್ರೈಬ್ ಆಗೋಗುತ್ತೆ. ಏನ್ ತುಂಬಾ ಕಷ್ಟ ಏನಲ್ಲ, ನನಗ್ ನೋಡೋಳಕ್ ಕಷ್ಟ ಅಷ್ಟೇ, ಎಷ್ಟ್ ದಿನ ಆದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ. ನಿಮ್ಗೇನ್ ಗೈಸ್, ನೋಡೋದು ಒತ್ತೋದು ಸಬ್ಸ್ಕ್ರೈಬ್ ಅಂತ. ನಾನ್ ಚೆನ್ನಾಗ್ ಮಾಡ್ತೀನಿ ವಿಡಿಯೋಸ್ ಎಲ್ಲ ಒತ್ತು ಗೈಸ್. ಅವಾಗ
ಸರ್ ಏಟಿಗೆ ಇದೆ ಡಿ ಸಿ
ಓ ಏನು ಅದೇನ್ ದೊಡ್ಡ ಮಹಾನ್ ಕ್ಷೇತ್ರನ ಡಿ ಸಿ ಆಫೀಸ್ ತೋರ್ಸಕ್ಕೆ?
ಇದೇನಾ?
ಇದೆ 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 ಇದೆ. ಅದು ನಮ್ಮಪ್ಪ ಇದೆತ್ಬಿಟ್ಟಿದ್ದಾರೆ ಗೈಸ್, ತೋರ್ಸಕ್ಕಾಗಲ್ಲ.
ಈ ಕಡೆ ಏನೈತಲೆ ಇದು?
ಟ್ರೈ ಮಾಡ್ದೆ.
ಸ್ಕೂಲ್ ಅದು.
ಅಂತಾರಾಷ್ಟ್ರೀಯ ಶಾಲಾ.
ಅಲ್ಲಿ ಸ್ಕೂಲು.
ತಾತನ ಅವತ್ತು ಇಲ್ಲಿವರೆಗೂ ಬಂದು ನನಗೆ ವಾಪಸ್ ಕರ್ಕೊಂಡ್ ಬರ್ಬೇಕಾಗಿತ್ತು.
ಅಮ್ಮ ನಾನು ಇಲ್ಲಿಗೆ ಬಂದಿದ್ದಮ್ಮ, ಅದು ಟಿ ಸಿ ಎಸ್ ಇಂಟರ್ವ್ಯೂ ಇತ್ತಲ್ಲ ಅವಾಗ ಇಲ್ಲಿಗೆ ಬಂದಿದ್ದು. ನಾನು T C S two round select ಆಗಿದ್ದೆ ಗೈಸ್.
Kundana ಇಲ್ಲೇನಾ ಸಂದೀಪ?
ರೈಟಿಂಗ್.
ಹಾ?
ಆ
ಕುಂದಾಣ ಊರ ಕುಂದಾಣ
ಏನ್ ಕುಂದಾಣ?
ಗೀತಮ್ ಯೂನಿವರ್ಸಿಟಿನ ಇದು ಇರೋದು ಈ ಕಡೆ?
ರೋಡ್.
ಹಾ?
ಗೀತಮ್ ಯೂನಿವರ್ಸಿಟಿನ ಈ ಕಡೆ ಇರೋದು ಯಾವ್ದು ಹೇಳು?
ಅದೆಲ್ಲ ಮಿಟಿ ಮಿಟಿ ಅಂತೇನ ಇತ್ತಮ್ಮ, ಮಿಟಿನ ಮಿಟಿ.
ಆ, ಏನೋ ನಂಗೆ ನೆನಪಿಲ್ಲ. ಬ್ಯಾಕ್ ಇನ್ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಟಿ ಸಿ ಎಸ್ ಈಗೂ ಇದೆ ಅದು process. Final B final year ಇರೋರ್ಗೆ ಟಿ ಸಿ ಎಸ್ ಫಸ್ಟ್ ಒಂದ್ ಎಕ್ಸಾಮ್ ಕೊಡ್ತಾರೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮು.
ಯಾವ ಕುಂದಾಣ ಗೊತ್ತಿಲ್ಲ.
ಅದ್ರಲ್ಲಿ ಕ್ಲಿಯರ್ ಆದವ್ರಿಗೆ ಇದು ಇಂಟರ್ವ್ಯೂ ಕರೀತಾರೆ.
ಕುಂದಾಣ ರೋಡ್ ಮೊನ್ನೆ ಅಲ್ಲಿ ಬಂದು.
ಪರ್ಟಿಕ್ಯುಲರ್ ಕಾಲೇಜಸ್ ಅಲ್ಲಿ ಸೆಂಟರ್ ಇಟ್ಕೊಂಡು ಮಾಸ್ ಇಂಟರ್ವ್ಯೂಸ್ ನಡೆಯುತ್ತೆ. ನಾನು ಆ ರೈಟಿಂಗ್ ಅಲ್ಲಿ ಸೆಲೆಕ್ಟ್ ಆಗಿದ್ದೆ, ಇಂಟರ್ವ್ಯೂ ಅಲ್ಲಿ ಆಗ್ಲಿಲ್ಲ ಗೈಸ್, ಬ್ಯಾಡ್ ಲಕ್. ಆಗಿದ್ದಿದ್ರೆ ಟಿ ಸಿ ಎಸ್ ಅಲ್ಲಿ ಒಂದು ಕುರ್ಚಿ ಹಾಕೊಂಡು ಚೇರ್ ಹಾಕೊಂಡು ರಿಟೈರ್ಡ್ ಆಗೋವರೆಗೂ ಅಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತು. ಆಗ್ಲಿಲ್ಲ. ಬ್ಯಾಡ್ ಲಕ್ಕೋ ಗುಡ್ ಲಕ್ಕೋ ಮುಂದೆ ಗೊತ್ತಾಗುತ್ತೆ. ನನ್ಗೇನ್ ಬ್ಯಾಡ್ ಲಕ್ ಅಂತ ಅನ್ಸಿಲ್ಲ, ಕರೆಂಟ್ ಅದಕ್ಕಿಂತ ಚೆನ್ನಾಗಿರೋ ಜಾಬಲ್ಲಿ ಇದ್ದೀನಿ. So I am happy. But ಅನ್ಕೊಂಡಿದ್ದಲ್ದಿರ ಮ್ಯಾನೇಜ್ development ಅಲ್ಲಿ ಇರ್ತಿದ್ದೆ ನಾನು, may be T C S ಅಲ್ಲಿ ಇದ್ದಿದ್ರೆ. ಅದಾದ್ಮೇಲೆ ಬೇರೆ ಕ್ಯಾಪ್ ಜೆಮಿನಿಗೆ ಹೋದೆ, ಅಲ್ಲಿಂದ ಡೆವಾಪ್ಸ್ ಅಲ್ಲಿ ಇದ್ದೆ. ಡೆವಾಪ್ಸ್ ಮಾಡ್ತಿರೋರ್ಗೆ ನನ್ನ ಕೊಲೀಗ್ಸ್ ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗುತ್ತೆ ಸ್ಟ್ರಗಲ್ಸ್ ಏನೇನ್ ಮಾಡ್ದು ಅಂತ. ಅದಕ್ಕೇನೆ ಇದಾಗ್ದಿರೋ ಕೆಲಸ ಅಂತ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ಟು management M B A meanwhile ನಾನು ಎಂ ಬಿ ಎನು ಕಂಪ್ಲೀಟ್ ಮಾಡ್ಕೊಂಡೆ. ಸೊ ಹಂಗೇನೆ ಮ್ಯಾನೇಜ್ಮೆಂಟ್ ಇತ್ತಲ್ಲ, ಈಗ ಪಿ ಎಂ ಓಗೆ ಇನ್ಫೋಸಿಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹೆಂಗೋ ಜಾಬು ಸಿಕ್ತು ಬೇಗ, ಮೆಟರ್ನಿಟಿ ಲೀವು ಆಗ್ತಾ ಮುಗಿತಾ ಬಂತು. ಇನ್ನೇನ್ ನೆಕ್ಸ್ಟ್ ಮಂತ್ ಫೋರ್ತ್ಗೆ ನನ್ನ ಮೆಟರ್ನಿಟಿ ಲೀವ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಅದೊಂದು ಸ್ಟಾರ್ಟ್ ಆಗುತ್ತೆ ನನ್ನ ಜಾಬ್ ಅದೆಲ್ಲ. ಸೊ ಅದ್ರ ಕಡೆನೂ ಗಮನ ಹರಿಸ್ಬೇಕು, ಲರ್ನಿಂಗ್ ಮಾಡ್ಕೊಬೇಕು ಗೈಸ್. ನೆಕ್ಸ್ಟ್ ಕಂಪ್ನಿ ಅದೆಲ್ಲ ಫ್ಯೂಚರ್ ಇದಕ್ಕೆಲ್ಲ ಈಗಿಂದಾನೇ ಕಂಪ್ನಿ.
ಇದಾಮ ಇದು ಯಾವ್ದಿದು? ಗೀತಮ್.
ಹಾ ಇಲ್ಲಿಗ್ ಬಂದಿದ್ ನಾನು ಹೇಳಿಲ್ವಾ ಗೀತಮ್ಮ ಐತೆ ಅಂತ, ಇಲ್ಲೇ ಗೈಸ್. ನನ್ ಮೆಮೊರಿ ಪವರ್ ಇಲ್ಲೇ ಗೀತಮ್ಮಗ್ ಬಂದಿದ್ದಿದ್ ನಾನು.
ಇಲ್ಲೇ ಇಲ್ಲೇ ಅಂತ ಹೊರ್ಟೋಯ್ತು.
ಗೂಗಲ್ ಅಲ್ಲಿ ನೋಡಿದ್ರೆ ಬರ್ತೈತೆ, ನಾನ್ ತೋರ್ಸೋದ್ರೆ ಇನ್ನೂ ಚೆನ್ನಾಗೇ ಬರುತ್ತೆ ಗೈಸ್.
ದೇವ್ರ ಹಾಕಿಲ್ಲ
ಏನಂತ ದೊಡ್ಡದೇನಲ್ಲ ಇವಾಗೆಲ್ಲ. ಫಸ್ಟ್ ಎಲ್ಲ ಗೀತಮ್ಮ ಅದೆಲ್ಲ ಅಂದ್ರೆ ಒಂದ್ ಸ್ವಲ್ಪ ಹಂಗಿತ್ತು, ಇವಾಗೆಲ್ಲ ಅದ್ರಪ್ಪ ಅಂತ ಕಾಲೇಜ್ಗಳು ಬಂದ್ಬಿಟ್ಟು ಅಷ್ಟೇ. ಇಲ್ಲಿಗೆ ಬಂದಿದ್ದು, ಇಲ್ಲಿಗ್ ಬಂದಾಗೆ ಫಸ್ಟ್ ಟೈಮ್ ಅಲ್ಲಿ ಉಡುಪಿ ಉಪಚಾರಲ್ಲಿ ತಿನ್ಕೊಂಡು ಹೋಗಿ.
ಜಸ್ಟ್ ಒಂದೇ ಒಂದು ಮಿಸ್ಟೇಕು, ಗೊತ್ತಿರೋ ಪ್ರೋಗ್ರಾಮ್ ನ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಮಿಸ್ಟೇಕ್ ಮಾಡಿದ್ದೆ ನಾನು. ಅದು ಅಲ್ಲಿ ಹೊಡಿತು. ಇಲ್ಲ ಅಂದ್ರೆ ಟಿ ಸಿ ಎಸ್ ಎಂಪ್ಲಾಯ್ ಆಗಿರ್ತಾ ಇದ್ದೆ. ಫಸ್ಟ್ ಇತ್ತು ಬಿ ಮಾಡ್ಬೇಕಾದ್ರೆ ಅಂದ್ರೆ ಒಂದು ಸ ಎಷ್ಟು ಕಂಪನಿಗಳು ಅವಾಗ Infosys, T C S, Wipro, I B M ಇವಕ್ಕೆಲ್ಲ ಸೇರ್ಬೇಕು ಅನ್ನೋದಿತ್ತು. ಬೇರೆ ಕಂಪ್ನಿಗಳೆಲ್ಲ ಅಷ್ಟು ಗೊತ್ತಿರ್ಲಿಲ್ವಲ್ಲ. ಈಗ ಬೇರೆ ಕಂಪ್ನಿಗಳೆಲ್ಲ ಗೊತ್ತಾದ್ಮೇಲೆ ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಸ್ಯಾಲ್ರಿ ಬೇರೆ ಕಂಪ್ನಿಯವರೇ ಕೊಡ್ತಾ ಇದಾರೆ. ಸೊ ಒಂದು ಎರಡು ನಾನು ಸೇರಿದ್ದು best companies, well known companies. First Capgemini ಅಷ್ಟೇನೆ ವೆಲ್ ನೋನ್ ಕಂಪ್ನಿ, ಅದು ಆಲ್ಮೋಸ್ಟ್ ಯಾರಿಗ್ ಹೇಳಿದ್ರು ಗೊತ್ತಾಗುತ್ತೆ. ಈಗ ಇನ್ಫೋಸಿಸ್ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಸುಧಾಮೂರ್ತಿ ಅವ್ರ ಕಡೆಯಿಂದ. ಅದಲ್ದಿರಾನು ನಾರ್ಮಲ್ ಆಗಿ ಇನ್ಫೋಸಿಸ್ ಎಲ್ಲರಿಗೂ ಗೊತ್ತು. ಸೊ ನಾನು ಯಾರನ್ನ ಕಂಪ್ನಿ ಹೇಳಿದ ತಕ್ಷಣ ಐಡೆಂಟಿಫೈ ಮಾಡ್ತಾರೆ ಗೈಸ್. ಅದೇ ಬೇರೆಯವ್ರು ಹೇಳಿ ಅದಾ ಎಲ್ಲಿರೋದು ಅಂತಾರೆ. ನಾವ್ ಹಂಗಲ್ಲ, ನಾವ್ ಹೇಳಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು ಅಂತ ಕಂಪ್ನಿ. ನೋಡ್, ಅದ್ ಹೆಂಗ್ ನಿದ್ದೆ ಬರುತ್ತೆ ಅತ್ತೆ ನಿಂಗೆ ಮಲಗಿದ ತಕ್ಷಣ? ನಿದ್ದೆ ಮಾಡ್ಕೊಂಡು ಎಲ್ಲ ಕೇಳಿಸ್ಕೊಂತ
ನಿಮ್ ದೊಡ್ಡತ್ತೆ ಒಂದ್ಸತಿ ಬಂತು, ಎಲ್ಲನ ಬರ್ದಿಕ್ಕಬೇಕು ಬುಕ್ಕಲ್ಲಿ ಎಷ್ಟೊತ್ತಿಗೆ ಬಂತು ಅಂತ.
ಕೌಂಟು ಅತ್ತೆ ವಿಡಿಯೋದಲ್ಲೇ ರೆಕಾರ್ಡ್ ಮಾಡ್ತಾ ಇರ್ತೀನಿ, ಒಂದು ಎರಡು ಮೂರು ಅಂತ.
ನಾನ್ ಲೆಕ್ಕ ಇಟ್ಕೊಂಡಿದೀನಿ, ಒಂದು ಆಯ್ತು ಕಾರ್ ಹತ್ತದ್ಮೇಲೆ.
ಒಂದಾಯ್ತು. ನೆಕ್ಸ್ಟ್ ನಮ್ಮ ಅಪ್ಪಂಗ್ ಬರುತ್ತೆ, ಎಕ್ಕಡುಂಡವ್ರ ಇಲ್ಲ ಬರ್ತದೆ, ತಿಂಟ್ರಾ ಅಂತ,
ಕಮ್ಮಿ. ಹೋದ್ರ?
ಹೋದ್ರಾ ಏನು ಅಂದ್ರೆ
ನಿಮ್ಮ ಅಪ್ಪಂಗ್ ಬೇಗ ಹೋಗಿ ಕೊಟ್ಟಿರೋ ಕಾಸು ಖರ್ಚಾಯ್ತಲ್ಲ ಮಡಿಗೆ.
ನಮ್ಮಪ್ಪ ಒಂದೆರಡ್ ಹೇಳ್ತಾರೆ ಗೈಸ್, ಹಂಗ ಹೇಳ್ತಾರೆ. ಎಷ್ಟ್ ಸರಿ ಫೋನ್ ಬಂದ್ರು ಪಿಕ್ ಮಾಡಿ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ. ನಿಜ ಬೇಕಾದ್ರೆ ನಾನ್ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಅವ್ರ ಅಕ್ಕ ಇಪ್ಪತ್ ಸರಿ ಕಾಲ್ ಮಾಡ್ಲಿ, ಇಪ್ಪತ್ ಸರಿನೂ ಎತ್ತಿ ಅಪ್ಡೇಟ್ ಕೊಡ್ತಾರ. ಇಕ್ಕಡುಂಡ ತೆಲುಗು ಅವ್ರು ಮಾತಾಡೋದು, ಆ, ನಮ್ಮ ಹತ್ರ ಎಲ್ಲ ಕನ್ನಡ. ಹಾ ಇಲ್ಲಿದೀವಿ ಅಲ್ಲಿದೀವಿ ಅಂತೆಲ್ಲ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ.
ಅವ್ರ ಇಮೇಜ್ ಬರ್ತಾ ಇರ್ತಾರೆ.
ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಇರ್ತಾರೆ, ಓ ಇಲ್ಲವ್ರೆ, ಓ ಇಲ್ಲವ್ರೆ.
ಇಲ್ಲ ಅವ್ರೀಗ.
ನೆಕ್ಸ್ಟ್ ನಾಳೆ ಮುಗಿತಾ ಇದ್ದಂಗೆ ಹಾ ವಸ್ತ್ರ, ಹಾ ಎಲ್ಲಿ ಎಲ್ಲಿ ಇನ್ನ ಎಷ್ಟೊತ್ತು ವಸ್ತ್ರ ವಸ್ತ್ರ ಅಂತ ಕರೀತಾನೆ ಇರ್ತಾರೆ.
ಆ, ಆ,
ನನ್ ಮಗಳು ಒಳ್ಳೆ ನಿದ್ದೆ ಮಾಡ್ತಾವಳೆ.
ನಮ್ಮ ಮನೇಲಿ ಎಬ್ಬಿಸ್ಬಿಡ್ತಾರೆ.
ಹಾ ಪಾಪ.
ಕರು ಬಿಟ್ಟು ಹೋಗೋಣ ಎತ್ಕೊಂಡ್ಬಿಟ್ಟು.
ಬೇಡ.
ಹಾಂ.
ಏನೋ ಹೇಳ್ತು ನೋಡು.
ಯಾವ್ದಾದ್ರು ಲೀವ ಬಂದರೆ ಹೇಳ್ರಿ ನನಗೆ. ಹಾಂ, ಡೀಸೆಲ್ ಲೀವ ಯಾವುದಾದ್ರು ಬಂದರೆ
ಏನಕ್ಕ
ತಗೊಳಕ್ಕೆ ಅವನು ಲೋನ್
ಕೇಳ್ತವ್ರೆ, ಆದರೆ ನಾನೇ ಎತ್ಕೊಂತೀನಿ, ಲೋನ್ಗಿನ್ ಹಾಕಿಸ್ಕೊಂಡು ಎತ್ಕೊಂತೀನಿ. ಅದ್ರಿಗಿಂತ ಕಾರೇನಿ ಡೀಸೆಲ್ ಇಪ್ಪತ್ತೈದು ಇಪ್ಪತ್ತಾರು ನನಗೆ ಸಾಕು ಲಾವಣಿ ಚಿನ್ನ ಅಂತ ಕಾರ್.
ಅದ್ರಗಿಂತ ಕಾರ್ ಅವೇ ಸಂದೀಪ, ಅದ್ರಕ್ಕಿಂತ ಕಾರ್ ಏನಂದ್ರೆ ಐತೆ ಕಾರ್ ಅದಕ್ಕಿಂತ
ಮೈಲೇಜ್ ಹೆಂಗೆ ಕೊಡ್ತೈತೆ ಕೇಳು ಒಂದ್ಸರಿ ಸರ್ ನೀನೇ.
ಬೇಡ. ನೋಡಿಲ್ಲಿ ನೋಡಪ್ಪ, ಇದು ಹೆಂಗಾಗೈತೆ
ಪೆಟ್ರೋಲ್ ಹಾಕೋದು ಬೇಡ, ಹಂಗೆ ಹೋಯ್ತೈತೆ.
ಚೌಟ್ರಿನ
ಚೌಟ್ರಿ. ಹಾ,
ಏನು ಲಾವಣ್ಯ?
ಕರಿತಿಮ್ಮರಾಯ ಸ್ವಾಮಿ ಪ್ರಸನ್ನ.
ತಿಮ್ಮರಾಯ ಸ್ವಾಮಿ ಪ್ರಸಾದ್.
ಲಾವಣ್ಯ
ಅದೇ ಎಲ್ಲ ಚೆನ್ನಾಗೈತೆ, ಹೆಸರು ಚೆನ್ನಾಗಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು.
ಹೆಸರಲ್ಲಿ
ಲಾವಣ್ಯ, ಆ ಕಾರಿಗೆ ಪೆಟ್ರೋಲೇ ಹಾಕ್ಸೋದು ಬೇಕಾಗಿಲ್ಲ, ಹಂಗೆ ಹೋಯ್ತೈತೆ.
ಹಾ ಹೌದಾ? ಅದೆಂತ ಕಾರು ಸಂದೀಪ? ಜಾದು ಕಾರ
ಚಾರ್ಜಿಂಗ್
ಡೀಸೆಲ್ ಕಾರ್
ನೋಡ್ ಮಗಳೇ.
ದುಡ್ಡೇ ತಾನೆ. ಇಲ್ಲಿಂದ ನೋಡಿ, ಎಲ್ಲಾದ್ರೂ ಇದ್ರೆ ಸೈಡ್ಗೆ ಹಾಕ್ತೀನಿ.
ಹ್ಞೂ
ಇಲ್ಲಿಂದ ಎಲ್ಲ ಐತ್ ಸಂದೀಪ, ಏನು ಇಲ್ಲ ಇಲ್ಲಿಂದ.
ಲಾಸ್ಟ್ ನೋಡು.
ಇಲ್ಲಿ.
ಹಾಕಿರ್ತಾರೆ ಹೇಳಿ ಸಾಯಂಕಾಲದ ಹೊತ್ತು ಎಲ್ಲಾದ್ರೂ ಹಳ್ಳಿ ಹೋಯ್ತು ಹೋಯ್ತು ಮೇಲೆ ಇಲ್ಲೇ ಜಾಸ್ತಿ.
ಹ್ಞೂ.
ನೀನು ಹಿಂಗೆ ಅಂತ ಫಸ್ಟೇ ಹೇಳ್ಬಿಟ್ಟಿದ್ದಿದ್ರೆ ಬೆಂಗಳೂರು ಮೇಲೆ ಬಂದ್ಬಿಡ್ತಿದ್ದೆ. ಅಲ್ಲಿ ಪಾನಿಪುರಿ ತಿನ್ನಿಸ್ಕೊಂಡತ್ತ ಹಿಂಗೆ ಬೆಂಗಳೂರಲ್ಲಿ ಸಿಗ್ದಂಗೆ ಇಲ್ಲೆಲ್ಲೂ ಸಿಗಲ್ಲ.
ಹ್ಞೂ.
ನಿನ್ನೆ ಅಲ್ಲಿ ಗೋಬಿ ಒಂದ್ ಸ್ವಲ್ಪ ಬೆಂಗಳೂರು ಟೇಸ್ಟ್ ಬಂತು ಸಂದೀಪ. ಇನ್ನ ಮಸಾಲೆ ಪುರಿ, ಪಾನಿ ಮಸಾಲೆ ಪುರಿ ಅದೆಲ್ಲ ಚೆನ್ನಾಗಿರ್ಲಿಲ್ಲ, ಗೋಬಿ ಮಾತ್ರ ಚೆನ್ನಾಗಿತ್ತು ನಿನ್ನೆ.
ನಮ್ಮಪ್ಪ ನಾಯಿ ಬೈದಂಗೆ ಬೈತಿರ್ಲಿಲ್ಲ, ಬಾಯಿಗೆ ಬಂದಂಗೆ ಬೈತ್ಲ ಮಾಡಿ ತಿನ್ನಕ್ಕೆ ಹೋಗಿದ್ದೆ.
ನಾವು ಅದೇ ಉಡುಪಿ ಉಪಚಾರಗೇನು. ಯಾಕೆ ಯಾಕಪ್ಪ
ಹಾಂ,
ಯಾಕೆ ಬೈದಂತೆ?
ಸುಮ್ ಸುಮ್ಮನೆ ಇನ್ನೇನು ಬರೀ ಅದೇನೆ.
ಯಾಕಮ್ಮ? ಓ ಮತ್ತೆ ನೀವು ಚಿಕನ್ ತಿಂದ್ರ, ನಾನು ಅನ್ನ ರಸ ತಿನ್ಲಾ?
ಹ್ಞೂ, ಅದೇ ಆಮೇಲೆ ಅದಕ್ಕೆ ಸುಮ್ಮನೆ ಅದೇ ನಾವು ಚಿಕನ್ ತಿಂದ್ವಲ್ಲ ಅಂತ ಸುಮ್ಮನೆ.
ನಾನು
ಚಿಕನ್ಗೆ ಆಲ್ಟರ್ನೇಟಿವ್ ಅಂತೂ ಏನೂ ಇಲ್ಲ, ಬಟ್ ಚಟಪಟ ಚಟಪಟ ತಿನ್ನೋಣ ಅಂತ ಪಾನಿಪುರಿ ತಿನ್ನಕ್ಕೋದು.
ಬಾ ನಾಳೆ ಬಂದರೆ ಅಲ್ಲಿಗೆ ನಾಡಿದ್ದು ಮೀನು ತಂದ್ಬಿಡ್ತೀನಿ ಹೋಗಿ.
ಆ ಎಲ್ಲಿ?
ಅದಲ್ಲೇ ಯಾವತ್ತೇ ಹತ್ರ ಬೆಳಗ್ಗೆನೆ ಹೋಗ್ಬಿಟ್ಟು ಕೆರೆ ಮೀನು ಕ್ಲೀನಾಗಿ ತಂತೀನಿ.
ಹ್ಮ್ ಕೆರೆ ಮೀನಾ? ಕೆರೆಯ ಮೀನನ್ನು ಕೆರೆಗೆ ಚೆಲ್ಲಿ ಮಗಳೇ. ಆ ಬಾಯಿ ಅಗಲ್ಸ್ಕೊಂಡ್ಬಿಟ್ಟದು ಸಾಕು, ಚಿಕ್ಕದಾಗ್ ಚೆನ್ನಾಗೈತೆ ಬಾಯಿ, ಯಾಕೆ ಅಗಲ್ಸ್ಕೊಂತ್ಯ?
ಹಾಂ.
ಚಿಕ್ಕದಾಗುತ್ತೆ ನಿಂಗೆ ಎಷ್ಟಿದೆ ಒಳಗು ಅಷ್ಟೇ ಇರುತ್ತೆ.
ನಂದು ಚಿಕ್ಕದಾಗ್ ಚೆನ್ನಾಗೈತೆ, ನನ್ ಮಗಳದು ಚಿಕ್ಕದಾಗ್ ಚೆನ್ನಾಗೈತೆ. ಊರಾಗ್ಲ ಇಲ್ಲ ನಮ್ದೇನು ಅಲ್ವಾ ಅಮ್ಮ? ಹ್ಮ್
ದೊಡ್ಡವ್ರು ಏನೋ ಮಾಡಿ.
ದುಹಿತ
ಏನಿತ?
ರಾ ದುಹಿತ ದುಹಿತ ಬಂಗಾರಿ.
ಅದೇ ಅಲ್ವಾ ಅಮ್ಮ ಬೆಟ್ಟ ಅದು?
ಹ್ಞೂ ಮನೆ.
ಅದದೇ.
ಅದೇ ಅದೇ ನಾವು ಹೋಗಿದ್ವಲ್ಲ ಶಿವಗಂಗೆ ಬೆಟ್ಟ.
ಯಾವ್ದು?
ಆ ಎದುರುಗ್ ಕಾಣಿಸ್ತದೆ ಶಿವಗಂಗೆ ಬೆಟ್ಟ.
ಹಾಂ ಹಾಂ.
ಅವತ್ತು ಹೋಗಿದ್ವಲ್ಲ ಮೇಲೆ.
ಪಾನಿಪುರಿನಾ?
ಮಸಾಲೆ.
ಮಸಾಲೆ.
ಹ್ಮ್ ಜಾಸ್ತಿ.
ಕೂತ್ಕೋ ಅಮ್ಮ ಅಲ್ಲಿ.
ಟಿಚ್ಚಕ್ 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 ರಾಯ.
ನಿಲ್ಲಿಸಮ್ಮ, ಒಂದ್ ಸ್ವಲ್ಪ ಹೊತ್ತಾದ್ರೂ ಪ್ರಶಾಂತವಾಗಿ ಕೂತ್ಕೊ.
ಚೇರ್ ಎತ್ಕೊ ಅಲ್ಲೇ.
ಎಷ್ಟು ದೂರ ಬಂದ್ರು ಈ ಫಿಫ್ಟಿ ಪರ್ಸೆಂಟ್ ಸೇಲ್ ನೋಡಿದ ತಕ್ಷಣ ನಾವು ಅಲ್ಲೊಂದು ವಿಸಿಟ್ ಹಾಕೊಂಡ್ ಬರ್ಬೇಕು ಗೈಸ್.
ಅದೇ ಇರುತ್ತೆ ಒಂದ್ ಎರಡು ಸಾವಿರ
ಅಲ್ಲಿ ಎಲ್ಲಾರನು ಬಿಟ್ಟಿದೀವಿ,
ಸಾವಿರ ಸಾವಿರ ಇರೋದು ಎರಡ್ ಸಾವಿರ ಇರೋದು ಸಾವಿರ ರೂಪಾಯಿ
ಇಲ್ಲಿ ಇದ್ ಮಾಡ್ಕೊಳಕ್ ಬಂದಿದೀವಿ. ಯುನೈಟೆಡ್ ಕಲರ್ಸ್ ಆಫ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇದ್ರೆ ಮೈಕ್ ಇಲ್ಲ ಅದಕ್ಕೆ.
ಎಲ್ಲ ಬಾಯ್ಸ್ ಬಾಯ್ಸ್
ಏ ಫುಲ್ ಎಲ್ಲ ಬಾಯ್ಸ್ದು, ಗರ್ಲ್ಸ್ ಕಲೆಕ್ಷನ್ ಇಲ್ಲ. Then ఎందుకు లోపలికి వెళ్ళేది వద్దు. Everything for boys. Fifty percent sale ಇದೆ ಹಾಸನ್ ರೋಡ್. ಏ ಚಿಕ್ಕ ಪಾಪುಗೈತಷ್ಟೇ. ಈ ಕಡೆ ಜೆಂಟ್ಸ್ ಇದೆ, ಅಲ್ಲಿ ನಿನ್ ಮಗಳಿಗೆ ಐತೆ.
ಕಾಸ್ಟ್ ಎಷ್ಟು ನೋಡೋಣ. ಕಾಸ್ಟ್ ಎಷ್ಟು ನೋಡೋಣ.
ನನ್ನ ಮಗಳಿಗಿದೆ ಎಲ್ಲೋದ್ರು.
ಫೈವ್ ಹಂಡ್ರೆಡ್ ಇರೋದು ಒಂದು ಎರಡು ಟಿ ಶರ್ಟ್
ದೊಡ್ಡದಿದು, ಅಷ್ಟು ಚಿಕ್ಕದೇನಿಲ್ಲ. ಅದು ಯಾವುದೋ ಒಳಗಾಗಲ್ಲ ಬಿಡು, ದೊಡ್ಡದು.
ಅಲ್ಲಿ
ಅಲ್ಲ ಅಲ್ಲ ಇರೋ ಮಗ, ಒಂದು ನಿಮಿಷ, ಒಂದೊಂದು ನಿಮಿಷ. ಫಿಫ್ಟಿ ಪರ್ಸೆಂಟ್ ಆಫು, ಆರು ಸಾವಿರ ರೂಪಾಯಿ ಐತೆ ಶೂ, ಆರು ಸಾವಿರ ರೂಪಾಯಿ ಐತೆ ಶೂ ರೇಟು.
ಜೋರಾಗಿ ಮಾತಾಡು.
ನಾವೇನು ಅನ್ಕೊಂಡು ಹೋದ್ರೆ ಇಲ್ಲ ಒಂದೂವರೆ ಸಾವಿರ ಎಂಟು ಸಾವಿರ ಇತ್ತು ಅಂದರೆ fifty percent off ಅಂದರೆ ಒಂದು ಸೆವೆನ್ ಹಂಡ್ರೆಡ್ಗೋ ಇಲ್ಲ ಫೈವ್ ಹಂಡ್ರೆಡ್ಗೋ ಬರ್ತದೆ ಅಂತ ಹೋದರೆ, ನೋಡಿದ್ರೆ ಆರು ಸಾವಿರ ರೂಪಾಯಿ ಐತೆ.
Fifty percent off, eight hundred.
ಯಾವನ್ ತಗೊಂತಾನೆ?
ಯಾರು ಹೋಗ್ಬೇಡಿ ಗೈಸ್, ನಿಜವಾಗ್ಲೂ. T shirt three thousand five hundred, fifty percent off ಅಂತೆ. ಯಾವನಿಗೆ ಬೇಕು? ವೆಸ್ಟ್ ಸೈಟಲ್ಲೂ ಇಷ್ಟು ಕಾಸ್ಟ್ ಇಲ್ಲ ನನಗೆ ಗೊತ್ತಿರಂಗೆ. ನಾನು ನೋಡ್ದಂಗೆ ವೆಸ್ಟ್ ಸೈಟಲ್ಲೂ ಸಹ ಇಲ್ಲ. ಅವನೇ ಬೆಟರು ಆಫರ್ ಬಿಟ್ಟಾಗೆಲ್ಲ ವೆಸ್ಟ್ ಸೈಟು. ಜುಡಿಯೋ ಬಿಡಿ, ಜುಡಿಯೋ ತುಂಬ ಅಫೋರ್ಡೆಬಲ್. ಜುಡಿಯೋಗೂ ಇವನಿಗೂ ಅಜಗಜಾಂತರ. ಇದಂತೂ ಬಕ್ರಾ ಮಾಡ್ತವನೆ ಜನಗಳನ್ನ ಸೀರಿಯಸ್ ಆಗಿ. ಕರೆಕ್ಟಾಗಿ ಒಂದು ಚಿಕ್ಕ ಪ ನನ್ನ ಮಗಳಿಗೆ ಪರ್ಪಲ್ ಕಲರ್ ಫ್ರಾ ಫ್ರಾಕ್ ಚೆನ್ನಾಗಿದೆ, ಕಾಟನ್ ನಾರ್ಮಲ್ ಫ್ರಾಕ್, ಏನು ಎಕ್ಸ್ಟ್ರಾ ಇಲ್ಲ. ಹೋಗಿ ನೋಡಿದ್ರೆ ಆ frock price two triple nine. ಕರೆಕ್ಟಾಗಿ ಹೇಳಿದ್ನಲ್ಲ? ಹಾಂ, ಆ ಪ್ರೈಸಸ್ಗೆ ಮೈಂಡೇ ಬ್ಲಾಕ್ ಆಗ್ಬಿಟ್ಟಿದೆ. ಮೈಕ್ ಇಲ್ಲ, ಅದಕ್ಕೆ ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ. ಫಿಫ್ಟಿ ಪರ್ಸೆಂಟ್ ಆಫ್ ಹಾಕೋನೆ ತೌಸಂಡ್ ಫೈವ್ ಹಂಡ್ರೆಡ್. ಯಾರಿಗೆ ಬೇಕು ಆ ಫ್ರಾಕ್? ಡೈಲಿ ವೇರ್ಗೂ ಹಾಕ್ತೀನಿ, ಡೈಲಿ ವೇರ್ಗೆ ಅಷ್ಟೇ ಹಾಕೋದು. ಎಲ್ಲೂ ಈಚೆ ಹೋಗ್ಬೇಕಾದ್ರೆ ನಾನು ಆ ಫ್ರಾಕ್ ಹಾಕೋದೇ ಇಲ್ಲ, ಅದಕ್ಕೆ ಆ ಸೀನೇ ಇಲ್ಲ. ಈಚೆಗೆ ಹೋಗ್ಬೇಕಾದ್ರೆ ಹಾಕೋ ಸೀನೇ ಇಲ್ಲ. ಏನೋ ಅಂತ ಹೋದೋ ಗೈಸ್. ನಾರ್ಮಲ್ ಆಗಿ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಹೆಂಗಿರುತ್ತೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂದ್ರೆ, ಈ ಇಯರ್ ಎಂಡ್ ಸೇಲ್ಸ್ ಎಲ್ಲ ಹಾಕ್ತಾರಲ್ಲ, ಆ ಥರ ಅನ್ಕೊಂಡು ಹೋದೋ. Not worth it. ನಾವೀಗ ಇಲ್ಲಿ ಹಾಸನ್ ಹೈವೇಯಲ್ಲಿ ಎ ಟು ಬಿ ಎಲ್ಲ ಬರುತ್ತಲ್ವಾ, ಅಲ್ಲಿದ್ದೀವಿ. ಇಲ್ಲೆಲ್ಲ ಬರ್ಗರ್ ಕಿಂಗ್ ಇದೆ, ಆಮೇಲೆ ಶರೀಫ್ ಬಾಯ್ ಇದೆ, ಆ, ಇನ್ನು ಎಷ್ಟೊಂದು ಮಿಲ್ಟ್ರಿ ಹೋಟೆಲ್ ಅದೆಲ್ಲ ಇದೆ. ಹೈಲೈಟ್ ಆಗಿ ಎ ಟು ಬಿ ಮತ್ತೆ ಶರೀಫ್ ಆ, ಶರೀಫ್ ಬಾಯ್ ಹೈಲೈಟ್ ಆಗಿದೆ. ಏನೋ ಅಂತ ಅಂದ್ಬಿಟ್ಟು ಅಷ್ಟು ದೂರ ಕಾರ್ ಇಲ್ಲೆಲ್ಲೋ ಪಾರ್ಕ್ ಮಾಡಿರೋದು. ಆ ಸೇಲ್ ರೆಡ್ ಬೋರ್ಡ್ ಇದೆ ಅಂದ್ರೆ ಅಲ್ಲಿಂದನೂ I catching ಆಗಿತ್ತು. ಏನೋ ಅಂತ ಹೋದೋ, ಏನು ಇಲ್ಲ ಅಲ್ಲಿ.